ಪೂಜೆ ಏನಿಲ್ಲಪ್ಪ, ಚಂದಾಪುರದಿಂದ ಇಲ್ಲಿ ಆನೇಕಲ್ಲು ಸರ್ಕಲ್ವರೆಗೂ ಇವತ್ತು ಡಬಲ್ ರೋಡು ಸ್ವಲ್ಪ ಎಲ್ಲ ಸ್ವಲ್ಪ ಹಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಹಳ್ಳ ಕೊಳ್ಳಗಳೆಲ್ಲ ಸ್ವಲ್ಪ ಆಗಿದ್ದಾವೆ. ಅದನ್ನೆಲ್ಲ ನಾನು ಇವಾಗ ಮಾಮೂಲಿ ಇಲ್ಲಿಂದ ಒಟ್ಟಾರೆಯಾಗಿ ಒಂದು ಹದಿನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆನ ಡಾಂಬರೀಕರಣ ಮಾಡಿ, ಮಿಕ್ಸ್ ಹಾಕಿ ಡಾಂಬರೀಕರಣ ಮಾಡಿ, ಮತ್ತು ವಿತ್ ಡಬಲ್ ರೋಡು ಇಲ್ಲಿಂದ ಚಂದಾಪುರವರೆಗೂ ವಿತ್ ಲೈಟ್ಸ್ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದೀವಿ.
ಸಂಚಾರ ಮುಕ್ತವಾಗಿರುತ್ತೆ ಇನ್ಮೇಲೆ ಅಂತ.
ಹಾಂ,
ಸಂಚಾರ ಮುಕ್ತವಾಗಿ ಹೋಗ್ಬೋದಾ ಚಂದಾಪುರ ಗಂಟ ಅಂತ?
ಬೆಂಗಳೂರಲ್ಲಿ ಅಷ್ಟು ಇದಾಗಿದೆ, ಸಂಚಾರ ಮುಕ್ತ ಇದಾವಲ್ಲ, ಇನ್ನೇನು ಮಾಡ್ತೀಯಾ? ಸ್ವಲ್ಪ ಇರ್ತದೆ.
ಇಲ್ಲಿ ತಳಿ ರಸ್ತೆ ತಳಿ ರಸ್ತೆ ಇನ್ನೂ ನೆನೆಗುದಿಗೆ ಬಿದ್ದಿದೆ.
ಹಾಂ, ನೆನೆಗುದಿಗೆ ಬಿದ್ದಿರೋದಲ್ಲಪ್ಪ, ಜನ ಮನೆಗಳವ್ರು ಕೋಪರೇಷನ್ ಮಾಡಿದರೆ ಇಷ್ಟೊತ್ತಿಗೆ ಯಾವತ್ತೋ ರಸ್ತೆ ಆಗಿರೋದು. ಜನ ಅಲ್ಲೆಲ್ಲನೂ ನೇರವಾಗಿ ಹೆಂಗಂದ್ರೆ ಹಂಗೆ ನಾವು ಮಾಡಿ ಅದನ್ನು ಪೊಸಿಷನ್ ತಗೊಳಕ್ ಆಗಲ್ಲ. ಅವ್ರನ್ನ ಮನವೊಲಿಸಿ ಮನವೊಲಿಸಿ ಎಲ್ಲ ಮಾಡ್ತಾ ಇದ್ರು.
ಅಲ್ಲ, ಈಗ ಕಾಮಗಾರಿ ಒಂದು ಆರಂಭ ಆಗ್ಬೇಕಾದ್ರೆ ಅಲ್ಲಿನ ವಿವಾದಗಳೆಲ್ಲ ಇತ್ಯರ್ಥ ಆದ್ಮೇಲೆ ಕಾಮಗಾರಿ ಆರಂಭ ಆಗಿದ್ದಿದ್ರೆ ಇವತ್ತು ಫಿನಿಶ್ ಆಗ್ತಿತ್ತು.
ಹೌದಪ್ಪ, ಆದ್ರೂ ಕೂಡ ನಾವು ಜನಗಳಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಜಲ್ಲಿ ಎಲ್ಲ ಹಾಕ್ಸಿ ಓಡಾಡೋ ಥರ ಮಾಡಿದ್ದೀವಿ. ಇನ್ನೊಂದು ಐದಾರು ಮನೆಗಳಿದ್ದಾವೆ, ಅದು ಅದೆಲ್ಲ ನಾನು ಡೆಮೊಲಿಷನ್ ಆದರೆ ರೋಡ್ ಕ್ಲಿಯರ್ ಆಗ್ತದೆ.
ಇಗ್ಗಲೂರು ಕೆರೆ ಕಟ್ಟೆ ಅಗಲ ಆಗುತ್ತೆ ಸರ್.
ಅದನ್ನು ಅದು ಇಲ್ಲ, ಅದು ಸ್ವಲ್ಪ ಪೆಂಡಿಂಗ್ ಇದೆ. ಅದು ಸ್ವಲ್ಪ ಕೆರೆ ಕಟ್ಟೆ ಪಕ್ಕದಲ್ಲಿ ಇವರು ಇ ಎಸ್ ಐ ಹಾಸ್ಪಿಟಲ್ ನಡೀತಾ ಇದೆಯಲ್ಲ, ಅದು ಅವ್ರ ಹತ್ರ ಮಾತಾಡಿ ಅದು ಕ್ಲಿಯರ್ ಮಾಡಬೇಕು ಆಮೇಲೆ.
ಇಂದು ಸನ್ಮಾನ್ಯ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ ಅಧಿಕಾರರಾದಂಥ ಬಿ ಶಿವಣ್ಣನವರ ಅಮೃತ ಹಸ್ತದಿಂದ ಚಂದಾಪುರದಿಂದ ಆನೇಕಲ್ ತನಕ ದ್ವಿಪಥ ರಸ್ತೆ ಒಂದು ಡಾಂಬರೀಕರಣಕ್ಕೆ ಇಂದು ಚಾಲನೆ ನೀಡ ನೀಡಿದ್ದಾರೆ. ಸುಮಾರು ಜನ ನಮಗೆ ಕೇಳ್ತಾ ಇದ್ರು, ರಸ್ತೆಗೆ ತುಂಬ ಸಮಸ್ಯೆ ಆಗ್ತಿದೆ, ಓಡಾಡಕ್ಕಾಗ್ತಿಲ್ಲ, ಅಲ್ಲಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅಂತ ಹೇಳ್ತಿದ್ರು. ನಾವು ಆವಾಗಲೇ ಹೇಳಿದ್ವಿ, ನೋಡಿ ಗುಂಡಿ ಮುಚ್ಚೋಕೆ ಆಲ್ರೆಡಿ ಕಾಮಗಾರಿ ಮಾಡಿಸ್ತಾ ಇದ್ದಾರೆ, ಒಂದು ಡಬಲ್ ರೋಡ್ಗೆ ಪ್ಲಾನಿಂಗ್ ಇದೆ. ರಸ್ತೆ ಕಾಮಗಾರಿ ಆಗೋದ್ರಿಂದ ಈಗ ಮತ್ತೆ ಗುಂಡಿಗಳಿಗೆ ಹಾಕಿದ್ರು ಅವು ನಿಲ್ಲೋದಿಲ್ಲ. ಶಾಶ್ವತ ಪರಿಹಾರ ಅಂದ್ರೆ ಒಂದು ಉತ್ತಮವಾದ ರಸ್ತೆನ ಅಭಿವೃದ್ಧಿ ಮಾಡೋದೇ ಇದಕ್ಕೆ ಪರಿಹಾರ ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಶಾಸಕರ ಗಮನಕ್ಕೂ ತಂದಿದ್ವಿ. ಇವತ್ತು ನಮ್ಮ ಶಾಸಕರು ಅದನ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಈ ಆನೇಕಲ್ ರಸ್ತೆ ಉತ್ತಮ ಗುಣಮಟ್ಟದ ರಸ್ತೆ ಆಗುತ್ತದೆ. ಹಾಗೆ ಪಬ್ಲಿಕ್ಗೆ ಏನು ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀವಿ ಅಂತ ಅಂದ್ರೆ, ಶಾಸಕರು ಅನುದಾನದಲ್ಲಿ ತಂದು ಕೊಟ್ಟಿರ್ತಾರೆ. ರಸ್ತೆ ಕಾಮಗಾರಿಗಳಾಗಬೇಕಾದ್ರೆ ಇದು ನಮ್ಮನೆ ರಸ್ತೆ, ನಮ್ಮದೇ ತೆರಿಗೆ ದುಡ್ಡು ಅಂತ ಪ್ರತಿಯೊಬ್ಬರು ನಾಗರಿಕರು ಜವಾಬ್ದಾರಿ ಅರ್ತ್ಕೊಂಡು ಕಾಮಗಾರಿ ಮಾಡ್ಬೇಕಾದ್ರೆ ಟೆಂಡರ್ದಾರನ ಯಾವ ಕ್ವಾಲಿಟಿ ಏನು ಅಂತ ನಮ್ದು ಜವಾಬ್ದಾರಿ ಇರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆಗಳು ಬರ್ತವೆ. ಸುಮ್ಮನೆ ನಾವು ಬರೀ ಶಾಸಕರು ತಂದಿದ್ದಾರೆ, ಯಾವಾಗ ಗುಂಡಿ ಬೀಳ್ತದೆ ಅಂತ ವಿರೋಧ ಮಾಡಕ್ಕೆ ನಾವು ಯೋಚನೆ ಮಾಡಬಾರ್ದು ಯಾವತ್ತೂ. ಯಾರು ಅಷ್ಟೇ ರಸ್ತೆನ ಕಡಿಮೆ ಗುಣಮಟ್ಟದಲ್ಲಿ ಮಾಡ್ಲಿ ಅಂತ ಯಾರೂ ಮಾಡೋದಿಲ್ಲ. ದಯವಿಟ್ಟು ಆದ್ರಿಂದ ಪ್ರತಿಯೊಬ್ಬ ಸಾರ್ವಜನಿಕರು ಅಷ್ಟೇ, ನಾವೇ ಓಡಾಡೋ ರಸ್ತೆಗಳಿವು, ನಮ್ದೇ ತೆರಿಗೆ ದುಡ್ಡು. ಆ ಆ ಒಂದು ತೆರಿಗೆ ದುಡ್ಡಿಗೆ ನ್ಯಾಯ ಒದಗಿಸ್ಬೇಕಂತಂದ್ರೆ ಯಾವುದೇ ಗುತ್ತಿಗೆದಾರ ಕೆಲಸ ಮಾಡ್ಲಿ, ಅವ್ರನ್ನ ಬಂದು ಮಾತಾಡ್ಸ್ಬೇಕು. ಮಾತಾಡ್ಸ್ಬಿಟ್ಟು ಏನ್ ಕ್ವಾಲಿಟಿ ಆಗ್ತಾ ಇದ್ದೀರಾ, ಈಗ ಎಷ್ಟು ಲೋಡ್ ಬಂತು, ಗುಣಮಟ್ಟ ಚೆನ್ನಾಗಿದ್ಯಾ ಇಲ್ಲ, ಯಾಕೆ ನಮ್ಗೆ ಹಕ್ಕಿದೆ, ನಿಮ್ಮ ಹಕ್ಕನ್ನ ನೀವು ಬಳಸ್ಕೊಳ್ಳಿ, ನಾವು ಬಳಸ್ಕೊಂತೀವಿ, ನಾವು ಪ್ರಶ್ನೆ ಮಾಡ್ತೀವಿ. ಎಲ್ಲರೂ ಸೇರಿ ಒಟ್ಟಾಗಿ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆ ಸಿಗುತ್ತೆ, ಒಂದು ಶಾಶ್ವತ ಪರಿಹಾರನೂ ಸಿಗುತ್ತೆ, ಅಭಿವೃದ್ಧಿ ಕೆಲಸಗಳು ವೇಗವಾಗಿ ನಡೀತವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಆನೇಕಲ್ ತಾಲೂಕು ಒಂದು ಅಭಿವೃದ್ಧಿಗೆ ಸಾಕ್ಷಿ ಅಂದ್ರೆ ಇವತ್ತು ಆನೇಕಲ್ ಮುಖ್ಯ ರಸ್ತೆ ಆಗ್ತಾ ಇರೋದೆ. ಎಲ್ಲಾರು ಅಂತ ಇದ್ರು ಗುಂಡಿ ಬಿದ್ದೋಗಿದೆ, ನಮ್ಮ ಶಾಸಕರು ಏನು ಮಾಡಿಲ್ಲ ಅಂತ. ಅವರ ಹೆಸರೇ ಅಭಿವೃದ್ಧಿ ಅಧಿಕಾರ ಬಿ ಶಿವಣ್ಣ ಅಂತ. ಇವತ್ತಿಂದ ಆನೇಕಲ್ ತಾಲೂಕಲ್ಲಿ ಗುಂಡಿ ಅನ್ನೋದೇ ಇರಲ್ಲ, ನೋಡ್ತಾ ಇರಿ. ಪ್ರತಿಯೊಂದು ರಸ್ತೆನೂ ಆಗುತ್ತೆ, ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಸ್ತಾರೆ. ಇನ್ನು ಮೇಲೆ ಇದು ಸ್ಕೇಟಿಂಗ್ ತರ ಹೋಗ್ಬೋದು ನಮ್ಮ ಆನೇಕಲ್ ರೋಡಲ್ಲಿ, ಆ ತರ ಮಾಡ್ತಾರೆ. ಟ್ರಾಫಿಕ್ ಈಗಾಗಲೇ ನಮ್ಮ ಶಾಸಕರ ಮೇರೆಗೆ ಪೊಲೀಸ್ ಗಾರ್ಡ್ಸ್ ಹಾಕಿದ್ದಾರೆ, ತುಂಬಾ ಅನುಕೂಲ ಮಾಡ್ತಾ ಇದ್ದಾರೆ. ನೋಡಿ, ಹೆಬ್ಬಗೋಡಿ ಇವಾಗ ಬೊಮ್ಮಸಂದ್ರದವರೆಗೂ ಟ್ರಾಫಿಕ್ ಟ್ರಾಫಿಕ್ ಪೊಲೀಸ್ ಅವ್ರನ್ನ ನಿಯೋಜಿಸಿದ್ದಾರೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ನಮ್ಮ ಚಂದಾಪುರಕ್ಕೂ ಸಿಗ್ನಲ್ ಅಳವಡಿಸೋಕೆ ಎಲ್ಲಾ ಪ್ರಯತ್ನ ಮಾಡಿದ್ದಾರೆ, ಲೆಟ್ರು ಹಾಕಿದ್ದಾರೆ. ಇಲ್ಲಿ ಟ್ರಾಫಿಕ್ ಪೊಲೀಸರು ತಗೋಬೇಕಂತ ಅವರು ಮನವಿನೂ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಮ್ಮ ಶಾಸಕರು ಯಾವ ತರ ಇದಾರೆ ಅಂದ್ರೆ ಇವಾಗ ರಾಕೆಟ್ ಸ್ಪೀಡ್ ಅಲ್ಲಿ ಇದ್ದಾರೆ ಕೆಲಸ ಮಾಡೋದಕ್ಕೆ. ನೂರಕ್ಕೆ ನೂರು ಪರ್ಸೆಂಟ್ ಆನೇಕಲ್ ತಾಲೂಕು ಅಭಿವೃದ್ಧಿಗೆ ಒಂದು ಇಡೀ ಕರ್ನಾಟಕದಲ್ಲೇ ಒಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಸಮಸ್ಯೆ ಏನು ತಿಳಿಸೋದಿಲ್ಲ, ಯಾಕೆ ಇದ್ರಲ್ಲಿ ರಾಜಕೀಯ ನಾವು ಹೇಳೋದು ಬೇಡ.
ಅವ್ರಿಗಾಗಿ ನಮ್ಮೂರ್ ರಸ್ತೆ ಬೇಕು ಅಂತೇಳಿ ಅವ್ರಾಗ ಅವರೇ ಬರ್ಬೇಕು. ಈಗ ನಮ್ಮ ಚಂದಾಪುರದಲ್ಲಿ ಬಿಜೆಪಿ ಆಡಳಿತ ಇದೆ, ಅವ್ರಿಗೂ ನಮ್ಮ ಶಾಸಕರೇನೋ ಬರ್ಬೇಕಾದ್ರೆ ಅವ್ರಿಗೇನೋ ಮುಜುಗರ ಇರ್ಬೋದು, ಬರ್ತಾ ಇಲ್ಲ. ಕೆಲವರು ನಮ್ಮ ಬಿಜೆಪಿ ಮುಖಂಡರಿಗೂ ಏನೋ ಮುಜುಗರ ಇರ್ಬೋದು, ಕಾಂಗ್ರೆಸ್ ಅವರು ಮಾಡ್ತಾರೆ, ನಾವೇ ನಾವೇನಕ್ಕೆ ಹೋಗ್ಬೇಕು ಅಂತೇಳಿ. ಇಂದಿರಾ ಕೆಟ್ಟು ತುಂಬಾ ತುಂಬಾ ಜನ ಬಂದಿಲ್ಲ, ಕೆಲವ್ರು ಬಂದಿದ್ದಾರೆ, ಕೆಲವ್ರು ಬಂದಿಲ್ಲ. ಅವರ ಅಭಿಪ್ರಾಯ ನಾವ್ ಹೇಳಲಿಕ್ಕೆ ತಯಾರಿಲ್ಲ, ನಾವ್ ಹೇಳೋದು ಬೇಡ. ದ್ವಿಪಥ ಎರಡು ಪಥಗಳ ರಸ್ತೆ ನಮ್ಮ ಶಾಸಕರ ನಿಧಿಯಿಂದ ಇವತ್ತು ಪೂಜೆ ಕಾರ್ಯಕ್ರಮ ಮುಗಿಸಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿಂದ ಆನೇಕಲ್ ತನಕ ಇದು ರಸ್ತೆ ತುಂಬಾ ಹಾಳಾಗಿತ್ತು. ಎರಡು ವರ್ಷದಿಂದ ರಸ್ತೆಗಳೆಲ್ಲ ಸ್ವಲ್ಪ ಎಲ್ಲ ನಮ್ಮ ತಾಲೂಕಲ್ಲೆಲ್ಲ ಹಾಳಾಗಿತ್ತು. ಈಗ ಎಲ್ಲ ಗ್ರಾಮಗಳ ರಸ್ತೆಗಳು, ಪುರಸಭೆ, ಪಂಚಾಯತಿ ರಸ್ತೆಗಳೆಲ್ಲಾನು ಒಬ್ಬ ಶಾಸಕರು ಅವರೇ ನಿಂತು ಖುದ್ದ ಎಲ್ಲ ರಸ್ತೆಗಳು ರೆಡಿ ಮಾಡ್ಲಿಕ್ಕೆಲ್ಲ ರೆಡಿ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ರಸ್ತೆಗಳೆಲ್ಲ ಮುಗಿಸ್ತಾ ಇದೆ.
ಎಲ್ಲಾ ರಸ್ತೆಗಳು ನೆಕ್ಸ್ಟ್ ಜ ಇಂಥ ವರ್ಷದೊಳಗಡೆ ಫಿನಿಶ್ ಆಗಿರುತ್ತೆ.
ಏ ಬಾರಪ್ಪ ಇಲ್ಲಿ.
ಇದಕ್ ಮೇಲೆ ಕೆಲಸ ಯಾ ನಮ್ಮ ಶಾಸಕರು ಎಷ್ಟು ಮಟ್ಟಿಗೆ ಮಾಡ್ತಾರೆ ಅನ್ನೋದು ಜನ ಹೇಳ್ತಾರೆ.
ಏ ವಿನಯ್.